ಹಲೋ, ನಮಸ್ತೆ ಎಲ್ರಿಗೂ, welcome back to my channel. So ನಿನ್ನೆ ಇಡ್ಲಿ ಬ್ಯಾಟರ್ನ ರೆಡಿ ಮಾಡಿ ಇಟ್ಟಿದ್ದೆ. ಇವಾಗಂತೂ ಸಿಕ್ಕಾಪಟ್ಟೆ ಚಳಿ ಇರೋದ್ರಿಂದ ಇಡ್ಲಿ ದೋಸೆ, ಇಡ್ಲಿ ಪಡ್ಡು ಬ್ಯಾಟರ್ ಎಲ್ಲ ಪರ್ಮೆಂಟೇಷನ್ ಆಗೋದೇ ಕಷ್ಟ ಆಗಿದೆ. ಸೊ ಅದಕ್ಕೋಸ್ಕರನೇ ಈ ರೀತಿ ಕವರೆಲ್ಲ ಹಾಕಿ ಕೆಳಗಡೆ ಒಂದು ಟವಲ್ನ ಹಾಕಿ ರೆಡಿ ಮಾಡಿ ಇಟ್ಟಿದ್ದೆ. ಏನೋ ಗೊತ್ತಿಲ್ಲ ಯಾವ ರೀತಿ ಪರ್ಮೆಂಟೇಷನ್ ಆಗಿದೆ ಅಂತ ಹೇಳಿ. ಯಾಕೆಂದರೆ ಕೌಂಟ್ರ್ ಟಾಪ್ ಎಲ್ಲನೂ ಕೋಲ್ಡ್ ಆಗಿರುತ್ತೆ ಅಲ್ವಾ, ಸೊ ಹಂಗಾಗಿ ಪರ್ಮೆಂಟೇಷನ್ ಆಗೋದು ಕಷ್ಟ ಆಗುತ್ತೆ. ಅದರಲ್ಲೂ ಈ ಚಳಿಗಾಲದಲ್ಲಿ ಕಷ್ಟನೇ. ಸೊ ಹಂಗಾಗಿ ಈ ರೀತಿ ಇಟ್ಟಿದ್ದೀನಿ. ಯಾವ ರೀತಿ ಬಂದಿರುತ್ತೋ ಗೊತ್ತಿಲ್ಲ. ಇದೇ ಇದೇ ಆದರೆ ಬೇಸಿಗೆ ಕಾಲದಲ್ಲಿ ಉಬ್ಕೊಂಡು ಕೆಳಗಡೆ ಎಲ್ಲ ಚೆಲ್ಲೋಗಿರ್ತಾ ಇತ್ತು, ಅಷ್ಟೊಂದು ಪರ್ಮೆಂಟೇಷನ್ ಆಗಿರುತ್ತೆ. ನಾವು ಹಾಕೋ ಇಂಗ್ರೀಡಿಯೆಂಟಿಂದ ಏನಿಲ್ಲ, ಕ್ಲೈಮೇಟಿಂದನೇ ಪರ್ಮೆಂಟೇಷನ್ ಆಗೋದು. ಸೊ ಹಂಗಾಗಿ ಸ್ವಲ್ಪ ಈ ರೀತಿ ತಲೆ ಒರೆಸಿ ಕವರ್ ಎಲ್ಲನೂ ಹಾಕಿ ಇಟ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಪರ್ಮೆಂಟೇಷನ್ ಆಗುತ್ತೆ. ಇದೇ ರೀತಿ ನಾನು ಬೇಸಿಗೆನಲ್ಲಿ ಇಟ್ಟಾಗ ಎಲ್ಲ ಉಬ್ಕೊಂಡು ಚಲೋಗಿರ್ತಾ ಇತ್ತು. ಆದರೆ ಇವಾಗ ನೋಡಿ ಸ್ವಲ್ಪ ಉಬ್ಬಿದೆ ಅಷ್ಟೇ, ಅಷ್ಟೊಂದು ಜಾಸ್ತಿ ಏನು ಉಬ್ಕೊಂಡಿಲ್ಲ, ಸ್ವಲ್ಪ ಉಬ್ಬಿದೆ ಸಾಕಲ್ವಾ. ಇಷ್ಟು ಉಬ್ಬಿದ್ರೆ ನಾವು ಹೆಂಗೆ ಎಷ್ಟು ಉಬ್ಬಿದ್ರೂ ಆಯಿತು, ಇಡ್ಲಿ ದೋಸೆ ಪಡ್ಡು ಚೆನ್ನಾಗಿ ಬಂದರೆ ಸಾಕಲ್ವಾ. ಇವಾಗ ಇಷ್ಟು ಸಾಕು, ಚೆನ್ನಾಗಿ ಬಂದೇ ಬರುತ್ತೆ. ಮತ್ತು ಇದೇ ವಿಡಿಯೋದಲ್ಲಿ ನಾನು ಒಂದು ಕೆಟಲ್ನ ಆರ್ಡರ್ ಮಾಡಿದ್ದೆ ಫ್ಲಿಪ್ಕಾರ್ಟಿಂದ, ಅದು ಕೂಡ ಬಂದಿದೆ. ಅದರದ್ದು ಅನ್ಬಾಕ್ಸಿಂಗ್ನ ಇದೇ ವಿಡಿಯೋದಲ್ಲಿ ಲಾಸ್ಟಲ್ಲಿ ತೋರಿಸಿರ್ತೀನಿ. ಸೊ ಅದಕ್ಕೋಸ್ಕರನೇ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಚೆನ್ನಾಗಿದೆ ವಿಡಿಯೋ. ಇಡ್ಲಿ ಎಲ್ಲನೂ ಮಾಡಿಕೊಂಡು ಇವಾಗ ಕೆಳಗಡೆ ಓನರ್ ಮನೆಗೆ ಇಡ್ಲಿನ ಸ್ವಲ್ಪ ಕೊಡಬೇಕು ಅಂತ ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ನಾವು ಹಳ್ಳಿಯವರು, ನಾವು ಹಂಗೇನೆ ಯಾವುದನ್ನು ಕೂಡ ನಮ್ಮ ಮನೆಯಲ್ಲಿ ನಾವೇ ಮಾಡಿಕೊಂಡು ನಾವೇ ತಿನ್ಕೊಂಡು ನಮ್ಮನ್ನು ನಾವೇ ಹೊಗಳ್ಕೊಂಡು ಇರೋದಿಲ್ಲ. ಅಕ್ಕಪಕ್ಕದ ಮನೆಯವ್ರಿಗೆಲ್ಲನೂ ಸ್ವಲ್ಪ ಕೊಟ್ಟು ಹಂಚ್ಕೊಂಡು ತಿನ್ನೋ ಸ್ವಭಾವ ನಮ್ಮದು. ಅವ್ರ ಕಡೆ ಅವರಿಂದ ನಮಗೆ ಒಳ್ಳೆ ಕಾಮೆಂಟ್ ಬರಬೇಕು ಅಂತ ಬಯಸ್ತಾ ಇರ್ತೀವಿ. ಚೆನ್ನಾಗಾಗಿದೆ, ತುಂಬ ಚೆನ್ನಾಗಾಗಿದೆ, ಟೇಸ್ಟಿಯಾಗಿದೆ, ಯಾವ ರೀತಿ ಮಾಡಿದ್ರೆ ಇದೇ ರೀತಿ ಎಲ್ಲ ಕೇಳಬೇಕು ಅವರು ನಮ್ಮನ್ನು ಅನ್ನೋ ಆಸೆ ನಮ್ಮ ಮನಸ್ಸಲ್ಲಿರುತ್ತೆ. ಸೊ ಹಂಗಾಗಿ ತಗೊಂಡು ಹೋಗ್ತಾ ಇದ್ದೀನಿ ಕೆಳಗಡೆ ಓನರ್ ಅಂಕಲ್ ಮನೆಗೆ. ಅವರು ಕೂಡ ಆಂಟಿ ಏನಾದರೂ ಮಾಡಿದ್ರೆ ನಮಗೂ ಕೊಡ್ತಾ ಇರ್ತಾರೆ, ನಾವು ಅವ್ರಿಗೆ ಕೊಡ್ತಾ ಇರ್ತೀವಿ. ನಮ್ಮ ಹಳ್ಳಿನಲ್ಲಿ ಯಾವಾಗಲೂ ಇದೇ ನಡೆಯೋದಲ್ವ, ನಾವು ಒಬ್ರಿಗೊಬ್ರು ಹಂಚ್ಕೊಂಡು ನಮ್ಮ ಮನೆಯಲ್ಲಿರೋದನ್ನು ಅವ್ರಿಗೆ ಕೊಟ್ಟು ಅವ್ರ ಮನೇಲಿರೋದನ್ನು ನಾವು ತಿಂದು ಮಾಡ್ತಾ ಇರ್ತೀವಿ. ಮತ್ತು ಹಂಗೆ ಇವತ್ತು ಕೆನೆ ಜಾಸ್ತಿ ಆಗಿತ್ತು, ಸೊ ಹಂಗಾಗಿ ಬೆಣ್ಣೆನೂ ಕೂಡ ತೆಗಿತಾ ಇದ್ದೀನಿ. ಇವಾಗ ಪಂಚಮಿ ಹಬ್ಬ ಹತ್ರದಲ್ಲಿದೆ ಅಲ್ವಾ, ಸೊ ಹಂಗಾಗಿ ಅಮ್ಮನೂ ಕೂಡ ಸ್ವಲ್ಪ ಕೆನ್ ಬೆಣ್ಣೆನ ರೆಡಿ ಮಾಡು, ಉಂಡೆ ಎಲ್ಲ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಜಾಸ್ತಿ ಬೆಣ್ಣೆನ ತೆಗೆದು ಅಮ್ಮನ ಕೊಟ್ಟರೆ ಹೆಸ್ರಿನ ಉಂಡೆನ ಮಾಡಿಕೊಡ್ತಾರೆ. ನನಗಂತೂ ಹೆಸ್ರಿನ ಉಂಡೆ ಅಂದರೆ ತುಂಬಾ ಇಷ್ಟ. ಸೊ ಹಂಗಾಗಿ ಸ್ವಲ್ಪ ಜ ತುಪ್ಪನ ರೆಡಿ ಮಾಡಿ ಕೊಟ್ಟರೆ ಅವರು ನನಗೆ ಹೆಸ್ರಿನ ಉಂಡೆನ ಮಾಡಿಕೊಡ್ತಾರೆ. ಅಮ್ಮನ ಮನೆಯಲ್ಲಿ ಎಮ್ಮೆ ಹಸು ಯಾವುದೂ ಇಲ್ಲ, ಸೊ ಹಂಗಾಗಿ ತುಪ್ಪ ಅವರು ಕೂಡ ಅಷ್ಟೇ ಹೊರಗಡೆಯಿಂದ ತರಿಸ್ಕೊಂಡೆ ತ ಉಂಡೆ ಎಲ್ಲ ಮಾಡಬೇಕು. ನನ್ನ ಕೈಲಾದಷ್ಟು ಸ್ವಲ್ಪ ನಾನು ತೆಗೆದು ಕೊಡ್ತೀನಿ.
ನಿಮ್ಗೆ ಗೊತ್ತಿರೋ ಹಾಗೆ ನಾನು ಕಡ್ಗೋಲಿಂದಾನೇ ಬೆಣ್ಣೆನೇ ತೆಗಿತಾ ಇರ್ತೀನಿ. ಇದ್ರದ್ದು ಕಡ್ಗೋಲಿಂದ ಬೆಣ್ಣೆ ತೆಗೆಯೋ ವಿಡಿಯೋನು ಕೂಡ ಮಾಡಿ ಹಾಕಿದ್ದೀನಿ, ಒಂದು ಸಾರಿ ಹೋಗಿ ಚೆಕ್ ಮಾಡ್ಕೊಳ್ಳಿ, ಪ್ರೀವಿಯಸ್ ವಿಡಿಯೋ ಇದೆ ನೋಡಿ. ತುಪ್ಪ ಇಷ್ಟೊಂದು ಬಂತು. ಇನ್ನು ಒಂದು ಎಂಟು ಹತ್ತು ದಿನ ಟೈಮ್ ಇದೆ ಅಲ್ವಾ ಪಂಚಮಿ ಹಬ್ಬಕ್ಕೆ, ಇನ್ನೂ ಸ್ವಲ್ಪ ಬಿಟ್ಟರೆ ಇನ್ನೂ ಸ್ವಲ್ಪ ಬರುತ್ತೆ. ನಾನು ಕೊಟ್ಟಿರೋ ಒಂದು ಸ್ವಲ್ಪ ತುಪ್ಪ ಅಮ್ಮನೂ ಕೂಡ ತರಿಸಿರ್ತಾರೆ ಮಾರ್ಕೆಟಲ್ಲಿ. ಸೊ ಅದು ಕೂಡ ಒಂದು ಸ್ವಲ್ಪ ತುಪ್ಪನ ಹಾಕಿ ನಮಗೆ ಉಂಡೆನ ರೆಡಿ ಮಾಡಿಕೊಡ್ತಾರೆ. ಅದನ್ನು ಕೂಡ ವೀಡಿಯೋ ಹಾಕ್ತೀನಿ ಉಂಡಿನ ಮಾಡಿಕೊಟ್ಟಾಗ. ಓಕೆ, ಇವಾಗ ಕೆಟಲ್ ತಗ ಬಂತು, ಕೆಟಲ್ನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ ಕೆಟಲು. ಮತ್ತು ಇವಾಗ ಆರ್ಡರ್ ಮಾಡಬೇಕಂದ್ರೆ ಹೋದ ಸಾರಿ ಸ್ಟವ್ ಟೈಮ್ನಲ್ಲಿ ಆಯ್ತಲ್ವ, ಅದು ತುಂಬಾ ನೆನಪಾಯಿತು ನನಗೆ. ಇದನ್ನು ಆರ್ಡರ್ ಮಾಡಬೇಕಾದ್ರೆ ತುಂಬ ಹುಷಾರಾಗಿ ನೋಡಿಕೊಂಡು ಪಿಜನ್ ಕಂಪ್ನಿದೇ ನಾನು ಆರ್ಡರ್ ಮಾಡಿದ್ದೀನಿ. ಯಾಕೆಂದರೆ ನಮ್ಗೆ ಗೊತ್ತಿಲ್ಲದೆ ಇರೋ ಯಾವುದೇ ಒಂದು ಪ್ರಾಡಕ್ಟ್ನ ತರಿಸ್ಕೊಂಡು ಮತ್ತೆ ಈ ರೀತಿ ರಿಟರ್ನ್ ಮಾಡೋದು ಸ್ವಲ್ಪ ಡಿಸಪಾಯಿಂಟ್ ಆಗೋದು ಯಾಕೆ ಬೇಕು. ಹಂಗಾಗಿ ನಾನು ಇವತ್ತು ಈಗ ಇವಾಗ ಪಿಜನ್ ಕಂಪ್ನಿ ಕಂಪ್ನಿದೇ ತರಿಸ್ಕೊಂಡಿದ್ದೀನಿ. ತರಿಸೋ ನಾನು ಸರ್ಚ್ ಮಾಡಬೇಕಾದ್ರೆ ಪ್ರೆಸ್ಟೀಸ್ನ ಸರ್ಚ್ ಮಾಡಿದ್ದೆ, ಬಟ್ ಪಿಜನ್ನಲ್ಲಿ ಇದು ಒಂದು ಆಫರ್ ಇತ್ತು. ಏನು ಆಫರ್ ಅಂತ ಹೇಳ್ತೀನಿ ನಿಮಗೆ ನೆಕ್ಸ್ಟ್ ನಾನು. ಸೊ ಆಫರ್ ಇರೋದ್ರಿಂದ ಪಿಜನ್ ಕಂಪ್ನಿದೇ ತರಿಸ್ಕೊಂಡೆ. ನಾನು ಹೇಳ್ತಾ ಇರೋದ್ರಿಂದ ಮತ್ತು ಇವಾಗ ಈ ವಿಡಿಯೋ ಯಾವುದೇ ರೀತಿ ಕೊಲಾಬ್ರೇಷನ್ ವಿಡಿಯೋ ಅಲ್ಲ. ಸೊ ನಾನು ತರಿಸ್ಕೊಂಡಿದ್ದೀನಿ, ಒಳ್ಳೆ ಆಫರಲ್ಲಿ ನನಗೆ ಕೆಟಲ್ ಸಿಕ್ಕಿದೆ, ನಿಮಗೂ ಕೂಡ ಯೂಸ್ ಆಗುತ್ತೆ, ನೀವು ಕೂಡ ಆರಾಮಾಗಿ ತರಿಸ್ಕೋಬೋದು ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಅಷ್ಟೇ. ಅದನ್ನು ಬಿಟ್ಟು ಯಾವುದೇ ರೀತಿ ಕೊಲಾಬ್ರೇಷನ್ ವಿಡಿಯೋ ಇದಾಗಿರೋದಿಲ್ಲ. ಸೊ ಸೊ ನಿಮಗೂ ಕೂಡ ಯೂಸ್ ಆಗುತ್ತೆ, ನೀವು ಕೂಡ ತರಿಸ್ಕೋಬೋದು ಅಂತೇಳಿ. ನಾವು ಮಿಡ್ಲ್ ಕ್ಲಾಸ್ ಲೈಫ್ನವರು ಏನಾದರೂ ಒಂದು ಆಫರ್ ಇರೋದನ್ನೇ ಹುಡ್ಕಾಡ್ತಿರ್ತೀವಲ್ವ, ಸೊ ಹಾಗಾಗಿ ನೀವು ತರಿಸ್ಕೋಬೋದು ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಷ್ಟೇ. ನಾನು ಈ ಪ್ರಾಡಕ್ಟ್ನ ತರಿಸ್ಕೋಬೇಕಾದ್ರೆ ತುಂಬ ಸರ್ಚ್ ಮಾಡಿ ರಿವ್ಯೂ ಎಲ್ಲ ನೋಡ್ಬಿಟ್ಟಿನೇ ತರಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ನೀವು ಏನೋ ಆಫರ್ ಅಂತ. ಇದ್ರ ಜೊತೆಗೆ ಒಂದು ಬಾಟಲ್ ಫ್ರೀ ಇದೆ, ಸಿಪ್ಪರ್ ಬಾಟಲು. ನಾನು ಬಾಟಲ್ ಅಂದಿದ ತಕ್ಷಣ ಏನೋ ಪ್ಲಾಸ್ಟಿಕ್ ಬಾಟಲ್ ಇರ್ಬೋದು ಅಂದ್ಕೊಂಡೆ, ಇಲ್ಲ ಅದು ಸ್ಟೀಲ್ ಬಾಟಲು, ಮೇಲ್ಗಡೆ ಕೋಟಿಂಗ್ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗೆ ಕೆಟಲ್ನ ತರಿಸ್ಕೊಂಡ್ರು ಕೂಡ ಕೆಟಲ್ಗಿನ್ನ ನನಗೆ ಬಾಟಲೇ ತುಂಬಾ ಇಷ್ಟ ಆಯಿತು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಬಾಟಲು. ಒಂದು ಅರ್ಧ ಲೀಟರ್ ನೀರನ್ನ ಹಿಡಿಬೋದು ಅದು ಬಾಟಲ್ ಅಷ್ಟಿದೆ. ಆರುಗೆ ಸ್ಕೂಲ್ ತಗೊಂಡೋಗೋದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಿಮಗೂ ಕೂಡ ಹೇಳ್ತೀನಿ, ತುಂಬ ಚೆನ್ನಾಗಿದೆ, ನೀವು ಕೂಡ ತರಿಸ್ಕೋಬೋದು. ನೀವು ಯಾರಾದರೂ ತರಿಸ್ಕೋಬೇಕು ಅಂತ ಅಂದರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ಆರಾಮಾಗಿ ತರಿಸ್ಕೋಬೋದು. ಮತ್ತು ಇವಾಗ ಕೆಟಲ್ನ ಓಪ ತೆಗಿತಾ ಇದ್ದೀನಿ. ಮತ್ತು ಈ ಕೆಟಲ್ನಿಂದ ತುಂಬಾ ಯೂಸ್ ಇದೆ ಅಂತ ಹೇಳ್ತಾರೆ. ನಾನು ನೋಡಿಲ್ಲಪ್ಪ ಕೆಟಲ್ನಿಂದ ಏನೆಲ್ಲ ಅಡುಗೆ ಮಾಡೋದು ಅಂತ ಹೇಳ್ಬಿಟ್ಟು. ನಾನು ತಿಳ್ಕೊಂಡಿರೋ ಪ್ರಕಾರ ಕೆಟಲಲ್ಲಿ ನಾವು ಮೊಟ್ಟೆ ಬೇಯಿಸ್ಕೋಬೋದು, ಮತ್ತು ನೀರು ಕಾಯಿಸ್ಕೋಬೋದು, ಟೀ ಕಾಯಿಸ್ಕೋಬೋದು, ಹಾಲು, ಮತ್ತು ಬ್ರೇಕ್ಫಾಸ್ಟ್ಗೆಲ್ಲನೂ ಓಟ್ಸ್ ಮೀಲು ಎಲ್ಲನೂ ಮಾಡ್ಕೊತಾ ಇರ್ತಾರೆ. ಈವನ್ ಕೇಕ್ ಕೂಡ ಕೆಟಲಲ್ಲಿ ಮಾಡ್ತಾರೆ. ಇವಾಗ ನಾನು ನಿನ್ನ ಮುಂದೆ ಯಾವ ರೀತಿ ಯೂಸ್ ಮಾಡ್ತೀನೋ ಆವಾಗ ನನಗೂ ಕೂಡ ಅರ್ಥ ಆಗುತ್ತೆ. ಕೆಳಗಡೆ ಒಂದು ಪ್ಲೇಟ್ ರೀತಿ ಕೊಟ್ಟಿರ್ತಾರೆ, ಅದೇ ಪ್ಲೇಟಲ್ಲಿ ಕರೆಂಟ್ ಪಾಸ್ ಆಗೋದು. ಸೊ ಈ ರೀತಿ ಇದೆ ಕೆಟಲ್ಲು, ತುಂಬಾ ಚೆನ್ನಾಗಿದೆ Electrical Ketteel. ಇದು ಒಂದು ಕೆಟಲ್ ಇದ್ದರೆ ಸಾಕು, ನಾವು ಒಂದು ಹತ್ತು ಬಗೆಯ ರೆಸಿಪಿನ ನಾವು ಮಾಡ್ಕೋಬೋದು. ಬ್ಯಾಚುಲರ್ಗಂತೂ ಕೆಟಲಿಂದ ತುಂಬಾ ಯೂಸ್ ಇದೆ. ನೀವು ಆರಾಮಾಗಿ ನಿಮ್ಮ ಬ್ರೇಕ್ಫಾಸ್ಟ್ನ ಮಾಡ್ಕೋಬೋದು, ಸಾಯಂಕಾಲ ಸ್ನ್ಯಾಕ್ಸು ಎಲ್ಲನೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನೀವು ಕೂಡ ಯಾರಾದರೂ ತರಿಸ್ಕೋಬೇಕು ಅನ್ನೋರಿದ್ರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ತರಿಸ್ಕೋಬೋದು. ಈ ಸಿಪ್ಪರ್ ಬಾಟಲ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ನೋಡಿ, ಈ ರೀತಿ ಇದೆ. ಕೆಟಲ್ನ ತಂದು ಕೊಡ್ತಾ ಇದ್ದಂಗೆ ಅನ್ಬಾಕ್ಸಿಂಗ್ ಮಾಡಿದ್ವಿ ನಾವು. ಅನ್ಬಾಕ್ಸಿಂಗ್ ಮಾಡೋ ಅಷ್ಟರಲ್ಲಿ ಮೊನ್ನೆ ನಾವು ರಿಟರ್ನ್ ಮಾಡಿರೋ ಸ್ಟೌನು ಕೂಡ ಬಂದು ತಗೊಂಡು ಹೋದರು. ಅದನ್ನು ಕೂಡ ವಿಡಿಯೋ ಮಾಡಾಕಿದ್ದೀನಿ ನಾನು. ಮೊನ್ನೆ ನಿಮಗೆಲ್ಲನೂ ತೋರಿಸಿದ್ದೆ ಅಲ್ವಾ, ರಿಟರ್ನ್ ಮಾಡೋದು ಕೂಡ ತೋರಿಸ್ಬೇಕು ಅಂತ ಹೇಳಿ ವಿಡಿಯೋ ಮಾಡಾಕಿದೆ. ಹಾಗೆ ಸಾಯಂಕಾಲ ಏನಾದರೂ ಗರಿ ಗರಿಯಾಗಿ ತಿನ್ನಬೇಕು ಅಂತ ಆಸೆ ಆಯಿತು. ಸೊ ಹಂಗಾಗಿ ಆ ಕ್ಯಾಪ್ಸಿಕಮ್ನ ಯೂಸ್ ಮಾಡಿಕೊಂಡು ಬಜ್ಜಿನ ಮಾಡಿದ್ದೆ. ಮನೆಯಲ್ಲಿ ಮಕ್ಕಳೆಲ್ಲ ಇರೋದ್ರಿಂದ ಏನಾದರೂ ಮಾಡಬೇಕು ಅಂತ ಅನಿಸುತ್ತೆ. ಮತ್ತು ಈ ಚಳಿಗೆ, ಈ ಮಳೆಗೆ ಏನಾದರೂ ಸಾಯಂಕಾಲ ಏನಾದರೂ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ ಗಾಳಿಗೆ. ಸೊ ಮಾಡಿದ್ದೆ, ಮಕ್ಕಳು ಕೂಡ ತಿಂದರು, ಎಂಜಾಯ್ ಮಾಡಿದ್ವಿ ಸಾಯಂಕಾಲ ಈವ್ನಿಂಗ್ನ. ಮತ್ತು ನಮ್ಮಲ್ಲಂತೂ ಇಷ್ಟು ಗಾಳಿ ಬೀಸುತ್ತೆ ಅಂದರೆ, ಇಷ್ಟು ಗಾಳಿ, ಇಷ್ಟು ಮಳೆ, ನಿಮಗೆ ಎಷ್ಟು ತೋರಿಸಿದ್ರೂ ಸಾಲೋದಿಲ್ಲ, ಅಷ್ಟು ಮಟ್ಟಿಗೆ ಗಾಳಿ. ಮನೆಯಲ್ಲಿ ಈ ನೆಲ ಅಂತೂ ಇಷ್ಟು ಕೋಲ್ಡ್ ಆಗಿರುತ್ತೆ. ಪಾಪ ಮಕ್ಕಳೆಲ್ಲ ಓಡಾಡ್ತಾ ಇರ್ತಾರೆ, ಹಂಗೆ ಓಡಾಡ್ತಾ ಇರ್ತಾರೆ. ಮಕ್ಕಳು ಇನ್ನೂ ಅರ್ಥ ಆಗೋದಿಲ್ವ ಅಲ್ವಾ, ಸೊ ಸ್ಲಿಪ್ಪರ್ಸ್ ಕೂಡ ಹಾಕೋದಿಲ್ಲ, ಹಂಗೆ ಓಡಾಡ್ತಿರ್ತಾರೆ. ಕೆಳಗಡೆ ಏನೆಲ್ಲ ಐಸಲ್ಲಿ ಕಾಲಿಡ್ತಾ ಇದ್ವೇನೋ ಅನಿಸ್ಬೇಕು, ಆ ರೀತಿ ತಂಪಾಗಿರುತ್ತೆ. ಅದರಲ್ಲೂ ಗಾಳಿ, ನಮ್ಮ ಮನೆ ಹತ್ರ ಬೀಸೋ ಗಾಳಿ ಇನ್ನೆಲ್ಲೂ ಬೀಸೋದೇ ಇಲ್ವೇನೋ ಅನಿಸುತ್ತೆ, ಅಷ್ಟು ಗಾಳಿ ಇರುತ್ತೆ. ಮಕ್ಕಳಂತೂ ಇಷ್ಟು ಹುಷಾರು ತಪ್ತಾ ಇದ್ದಾರೆ ನಮ್ಮ ಮನೆಯಲ್ಲಿ. ಆ ರೀತಿ ಆಗ್ತಾ ಇದೆ. ಈ ಮಳೆ ಆದರೂ ಯಾಕಾದರೂ ಬರ್ತಾ ಇದೆಯೇನೋ ಅನಿಸ್ಬಿಟ್ಟಿದೆ ನನಗೆ. ಮತ್ತು ಸಾಯಂಕಾಲ ಡಿನ್ನರ್ಗೆ ನಾನಿವತ್ತು ಶೇಂಗಾ ಸಾಂಬಾರನ್ನ ಮಾಡ್ಕೋತಾ ಇದ್ದೆ. ನಮ್ಮಲ್ಲೆಲ್ಲ ಶೇಂಗಾ ಸಾಂಬಾರು ಅಂತ ಅಂದರೆ ಮಾಮೂಲಿ ರೆಗ್ಯುಲರ್ ಅದು. ನಮ್ಮ ಮನೇಲಿ ವಾರದಲ್ಲಿ ಒಂದು ಎರಡು ಮೂ ಎರಡು ಸಾರಿ ಮೂರು ಸಾರಿನಾದರೂ ಮಾಡಿರ್ತೀವಿ. ನಮ್ಮೂರಲ್ಲೆಲ್ಲ ಸ್ಪೆಷಲ್ ಇದು ಶೇಂಗಾ ಸಾಂಬಾರು ಅಂತ ಅಂದರೆ. ಆದರೆ ಈ ಕಡೆ ನಾವಿರೋ ಊರಲ್ಲಿ ಅಂದರೆ ಬೆಳವಡಿನಲ್ಲಿ ಶೇಂಗಾ ಸಾಂಬಾರು ಅಂತ ಅಂದರೆ ಯಾವ ರೀತಿ ಮಾಡೋದು ಶೇಂಗಾ ಸಾಂಬಾರು, ಶೇಂಗಾದಿಂದ ಸಾಂಬಾರನ್ನ ಮಾಡ್ತಾರೆ ಅಂತ ಕೇಳಿದರು. ಮಾಡ್ತಾರಾ, ನಾವು ನಾವು ಇದುವರೆಗೂ ಕೇಳೇ ಇಲ್ಲ ಶೇಂಗಾ ಸಾಂಬಾರನ್ನ ಅಂತ ಅಂದರು. ಸೊ ಹಂಗಾಗಿ ಶೇಂಗಾ ಸಾಂಬಾರು ಅಂದರೆ ಗೊತ್ತಿಲ್ವಾ ಈ ಕಡೆ ಸೈಡಲ್ಲಿ ಅಂತ ಹೇಳಿ ವಿಡಿಯೋನ ಮಾಡಾಕಿದ್ರೆ ಆಯಿತು ಶೇಂಗಾ ಸಾಂಬಾರ್ದು ಒಂದು ಅಂತ ವಿಡಿಯೋನ ಮಾಡ್ತಾ ಇದ್ದೀನಿ. ಶೇಂಗಾ ಸಾಂಬಾರನ್ನ ಮಾಡೋದಕ್ಕೆ ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೋ ನೋಡಿಕೊಂಡು ಅಷ್ಟು ಶೇಂಗಾನ ತಗೊಂಡು ಚೆನ್ನಾಗಿ ಹುರ್ಕೋಬೇಕು. ಮೊದಲಿಗೆ ಶೇಂಗಾನ ಜಾಸ್ತಿ ಹೈ ಫ್ಲೇಮಲ್ಲೆಲ್ಲ ಇಟ್ಟು ಹುರ್ಕೊಳ್ಳೋ ಹಾಗಿಲ್ಲ, ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಮತ್ತು ಈ ಶೇಂಗಾ ಸಾಂಬಾರು ಅಂತಿದ್ದಂಗೆ ನನಗೊಂದು ಫ್ಲ್ಯಾಶ್ ಬ್ಯಾಕ್ ನೆನಪಾಗುತ್ತೆ. ನಾವೆಲ್ಲ ಚಿಕ್ಕವ್ರು ಇರಬೇಕಾದ್ರೆ ನಮ್ಮ ಮನೆಯಲ್ಲಿ ವಾರ ಪೂರ್ತಿ ಶೇಂಗಾ ಸಾಂಬಾರನ್ನೇ ಮಾಡೋರು. ಅಂದರು ಅಂದರೆ ವಾರದಲ್ಲಿ ಒಂದು ನಾಲ್ಕು ದಿನನಾದರೂ ಶೇಂಗಾ ಸಾಂಬಾರನ್ನೇ ಮಾಡೋರು. ಸೊ ನಮಗೆ ತಿಂದು ತಿಂದು ಬೇಜಾರಾಗೋದು, ಶೇಂಗಾ ಸಾಂಬಾರು ಅಂದರೆ ಬೋರ್ ಅನಿಸೋದು. ಸೊ ಹಿಂಗಿರ್ಬೇಕಾದ್ರೆ ನನ್ನ ಫ್ರೆಂಡು, ನಾವು ಚಿಕ್ಕವ್ರಿರ್ಬೇಕಾದ್ರೆ ನನ್ನ ಫ್ರೆಂಡ್ಗೆ ಶೇಂಗಾ ಸಾಂಬಾರು ಅಂದರೆ ತುಂಬಾ ಇಷ್ಟ. ಅದರಲ್ಲೂ ನಮ್ಮನೆ ನಮ್ಮ ಮನೇಲಿ ಮಾಡಿರುವಂಥ ಶೇಂಗಾ ಸಾಂಬಾರು, ಕೊಬ್ಬರಿ ಸಾಂಬಾರನ್ನ ಅವಳು ತುಂಬಾ ಇಷ್ಟಪಡ್ತಿರೋಳು. ಸೊ ಆವಾಗ ನಾನೇನು ಮಾಡ್ತಾಯಿದ್ದೆ, ನಮ್ಮನೇಲಿ ಶೇಂಗಾ ಸಾಂಬಾರನ್ನ ಮಾಡಿದಾಗ ನನಗೆ ತಿನ್ನೋಕ್ಕಾಗ್ತಾ ಇರಲಿಲ್ಲ. ನಾನು ಒಂದು ತಟ್ಟೆನಲ್ಲಿ ಅನ್ನ ಎಲ್ಲ ಹಾಕ್ಕೊಂಡು ಸಾಂಬಾರನ್ನ ಹಾಕ್ಕೊಂಡು ಒಂದು ಕಂಪೌಂಡ್ ರೀತಿ ಇತ್ತು ಆವಾಗ ಹಳ್ಳಿಗಳಲ್ಲೆಲ್ಲನೂ ಒಂದು ಕಲ್ಲು ಮೇಲೆ ಕಲ್ಲು ಕಲ್ಲು ಮೇಲೆ ಕಲ್ಲು ಇಟ್ಟು ಕಂಪೌಂಡ್ ಇತ್ತು. ಅದಾದ ಜಂಪ್ ಮಾಡಿ ಅವ್ರ ಮನೆಗೆ ಹೋಗಿ ಆ ತಟ್ಟೆನ ಹಿಡ್ಕೊಂಡು ಅವ್ರ ಮನೆಗೆ ಹೋಗಿ ಅವ್ರ ಮನೆಯಲ್ಲಿ ಅವಳ ತಟ್ಟೆನ ನಾನು ತಗೊಂಡು ನನ್ನ ತಟ್ಟೆನ ಅವಳಿಗೆ ಕೊಟ್ಟು ಎಕ್ಸ್ಚೇಂಜ್ ಮಾಡ್ಕೊಂಡು ಈ ರೀತಿ ತಿಂತಾಯಿದ್ವಿ ನಾವು. ಬಾಲ್ಯ ಅಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನಾವು ಅಷ್ಟು ದೂರ ಹೋಗಿ ತೊಗೊಂಡು ತಿನ್ನೋದು ಏನಪ್ಪ ಅಂತ ಅನ್ಕೋತಾ ಇರಲಿಲ್ಲ. ನಾವು ರೋಡಲ್ಲೆಲ್ಲ ತಿನ್ಕೊಂಡು ಓಡಾಡ್ತಾ ಇದ್ವಿ. ಸೊ ಒಂದು ರೀತಿ ಇವಾಗ ನೆನೆಸ್ಕೊಂಡ್ರೆ ಯಾವಾಗ ಮತ್ತೆ ಆ ದಿನಗಳು ಬರುತ್ತಾ ಅಂತ ಎಷ್ಟು ನಮಗೆ ಬೇಜಾರಾಗುತ್ತೆ. ಆ ದಿನ ಮತ್ತೆ ಬರಬೇಕು ಅಂತ ಬಯಸ್ತಾ ಇರ್ತೀವಿ, ಬಟ್ ಏನು ಮಾಡೋಕ್ಕಾಗೋದಿಲ್ಲ. It's okay, ಕಳೆದು ಹೋಗಿರೋ ದಿನಗಳು ಮತ್ತೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಇವಾಗ ಚೆನ್ನಾಗಿ ಈ ಶೇಂಗಾ ಬೀಜ ಎಲ್ಲನೂ ಹುರ್ಕೊಂಡು ತಗೊಂಡಿದ್ದೀನಿ. ಹುರ್ಕೊಂಡು ಕೂಲ್ ಆದಮೇಲೆ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಹುರ್ಕೊಂಡಿರೋ ಶೇಂಗಾ ಬೀಜ ಮತ್ತು ಜೀರಿಗೆ, ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ತಗೊಂಡಿದ್ದೀನಿ. ನೀವೇನಾದರೂ ಶುಂಠಿನ ತಿಂತೀರಾ ಅನ್ನೋದಾದರೆ ಶುಂಠಿನ ಕೂಡ ಹಾಕ್ಕೋಬೋದು. ನಮ್ಮ ಮನೆಯಲ್ಲಿ ಶುಂಠಿನ ಹಾಕಿದ್ರೆ ಇಷ್ಟಪಡೋದಿಲ್ಲ, ಸೊ ಶುಂಠಿನ ಸ್ಕಿಪ್ ಮಾಡಿದ್ದೀನಿ. ಇವಾಗ ಚೆನ್ನಾಗಿ ಪೇಸ್ಟ್ ಮಾಡಿ ತಗೊಂಡಿದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಪೇಸ್ಟ್ ಆದರೂ ಪರವಾಗಿಲ್ಲ, ನಮಗೆ ಇಷ್ಟ ಆಗುತ್ತೆ ಅಂದರೆ ನೀವು ಫೈನಾಗಿ ಪೇಸ್ಟ್ ಮಾಡ್ಕೋಬೋದು. ಇಲ್ಲ ನಮಗೆ ತರಿ ತರಿಯಾಗಿ ಬೇಕು ಅನ್ನೋರಾರೆ ಆದರೆ ತರಿ ತರಿಯಾಗಿ ರುಬ್ಕೋಬೋದು. ನಾನಿಲ್ಲಿ ಮೀಡಿಯಮ್ ಆಗಿ ರುಬ್ಕೊಂಡಿದ್ದೀನಿ. ಅಂದರೆ ಅಂದರೆ ಇತ್ತ ಸಾಫ್ಟ್ ಆಗೂ ಇಲ್ಲ, ಇತ್ತ ತರಿ ತರಿ ಆಗೂ ಇಲ್ಲ, ಮಧ್ಯಮ ಒಂದು ಪೇಸ್ಟ್ ರೀತಿ ನಾನು ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಬಾಯಲ್ಲಿ ಶೇಂಗಾದ್ದು ಫ್ಲೇವರ್ ಬರೋ ರೀತಿ ನಾನು ಹುರ್ಕೊಂಡು ತಗೊಂಡಿದ್ದೀನಿ. ಹುರ್ಕೊಂಡು ಮಿಕ್ಸಿ ಮಾಡಿ ತಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ನೀವು ಈ ರೀತಿ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ರೀತಿ ಚೆನ್ನಾಗಿ ಅನಿಸುತ್ತೋ ಆ ರೀತಿ ನೀವು ಮಾಡ್ಕೊಳ್ಳಿ. ಜಾಸ್ತಿ ಫೈನಾಗಿ ಪೇಸ್ಟ್ ಆದರೆ ಏನಾಗುತ್ತೆ ಅಂದರೆ ಹಿಟ್ಟಿಟ್ಟು ರೀತಿ ಆಗುತ್ತೆ, ಅದು ಅಷ್ಟೊಂದು ಸಾಂಬಾರು ರೀತಿ ಅನಿಸೋದಿಲ್ಲ, ಅದು ಜಾಸ್ತಿ ಹಿಟ್ಟಿಟ್ಟಾಗುತ್ತೆ. ಸೊ ಹಂಗಾಗಿ ನಮ್ಮ ಮನೇಲಿ ಇಷ್ಟಪಡೋದಿಲ್ಲ. ಜಾಸ್ತಿ ತರಿ ತರಿಯಾಗಿ ಮಾಡಿಕೊಂಡ್ರೆ ಶೇಂಗಾ ಬೀಜ ಎಲ್ಲ ಹಂಗೆ ಉಳ್ಕೊಂಡ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ಮೀಡಿಯಮ್ ನೋಡಿಕೊಂಡು ಮಾ ರುಬ್ಕೊಂಡು ತಗೊಳ್ಳಿ. ಮತ್ತು ಇಲ್ಲಿ ಒಗ್ಗರಣೆಗೆ ನಾನು ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಮತ್ತು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ತೊಗೊಂಡಿದ್ದೀನಿ. ನಾನಿಲ್ಲಿ ಆ್ಯಪಲ್ ಟೊಮೆಟೊನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವುದಿದೆಯೋ ಅದನ್ನು ತಗೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಒಗ್ಗರಣೆಗೆ ಒಂದು ಪ್ಯಾನ್ನ ಬಿಸಿಗಿಟ್ಟಿದ್ದೀನಿ. ಪ್ಯಾನ್ ಬಿಸಿ ಆಗ್ತಾ ಇದ್ದಂಗೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ನೋಡಿಕೊಂಡು ಸ್ವಲ್ಪ ಕಡಿಮೆನೇ ಎಣ್ಣೆ ಹಾಕ್ಕೊಳ್ಳಿ, ಯಾಕೆ ಅಂದರೆ ಶೇಂಗಾ ಬೀಜದಲ್ಲಿ ಎಣ್ಣೆ ಅಂಶ ಇರುತ್ತೆ. ಸೊ ಹಂಗಾಗಿ ಅದು ಜಾಸ್ತಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಸೊ ನೋಡಿಕೊಂಡು ಕಡಿಮೆ ಎಣ್ಣೆನ ಹಾಕ್ಕೊಂಡು ಎಣ್ಣೆ ಬಿಸಿ ಆಗೋವರೆಗೂ ಸ್ವಲ್ಪ ವೇಟ್ ಮಾಡಿ. ಎಣ್ಣೆ ಬಿಸಿ ಆಗ್ತಾ ಇದ್ದಂಗೆ ಸ್ವಲ್ಪ ಜೀರಿಗೆನ ಹಾಕೋತಾ ಇದ್ದೀನಿ. ಜೀರಿಗೆ, ಸಾಸಿವೆ ಎರಡನ್ನೂ ಹಾಕ್ಕೊಂಡ ತಕ್ಷಣವೇ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೆಟೊನ ಹಾಕ್ತಾ ಇದ್ದೀನಿ. ಯಾಕೆಂದರೆ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರನೇ ಜೀರಿಗೆ ಸಾಸಿವೆ ಹಾಕ್ತಾ ಇದ್ದಂಗೆ ಆ ಟೊಮೆಟೊನ ಕೂಡ ಹಾಕೋತೀನಿ.
ಸೊ ನೋಡಿಕೊಂಡು ಹುಷಾರಾಗಿ ಹಾಕ್ಕೊಳ್ಳು. ಟೊಮೆಟೊ ಎಲ್ಲ ಹಾಕಬೇಕಾದ್ರೆ ಎಣ್ಣೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಿರುವಂಥ ಎಲ್ಲ ಟೊಮೆಟೊನೂ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಎಲ್ಲನೂ ಸಾಫ್ಟ್ ಆಗೋವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸಾಫ್ಟ್ ಸೊ ಟೊಮೆಟೊ ಸಾಫ್ಟ್ ಆಗೋವರೆಗೂ ಉಪ್ಪು ಆಗಿ ಉಪ್ಪಾಗಲಿ ಖಾರ ಆಗಲಿ ಏನನ್ನು ಹಾಕೋಕ್ಕೆ ಹೋಗಬೇಡಿ. ಸ್ವಲ್ಪ ಟೊಮೆಟೊ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಆವಾಗಲೇ ಸಾಂಬಾರು ಫ್ಲೇವರು, ಸಾಂಬಾರು ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಆಗೋವರೆಗೂ ನಾನು ಟೊಮೆಟೊನ ಫ್ರೈ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಮತ್ತು ಬಾಲ್ಯ ಅಂದ್ರೇ ಹಾಗೆ, ಬಾಲ್ಯದಲ್ಲಿರುವಂಥ ಸ್ನೇಹನೇ ಶ್ರೇಷ್ಠವಾದ ಸ್ನೇಹ ಅಂತ ಹೇಳ್ತೀನಿ ನಾನು. ಯಾಕೆ ಅಂದರೆ ಒಂದು ನಿಷ್ಕಲ್ಮಶವಾಗಿರುವಂಥ ಸ್ನೇಹನ ಸ್ನೇಹನ ನಾವಲ್ಲಿ ಕಾಣ್ತೀವಿ. ನಮಗೆ ಯಾವುದೇ ರೀತಿ ಸ್ವಾರ್ಥ ಇರೋದಿಲ್ಲ ನಮ್ಮ ಮನಸ್ಸಿನಲ್ಲಿ. ನಮ್ಮಲ್ಲಿ ಅವಾಗ ಆ ಟೈಮ್ನಲ್ಲಿ ಹಂಚ್ಕೊಂಡು ತಿನ್ನಬೇಕು ಅನ್ನೋ ಭಾವನೆ ಇರುತ್ತೆ. ನಾವು ಎಷ್ಟೇ ದೊಡ್ಡವರಾದ್ಮೇಲೆ ನಾವು ಜೀವಕ್ಕೆ ಜೀವ ಕೊಡ್ತೀವಿ ಅಂತ ಅಂದ್ರೂ ಸ್ವಲ್ಪನಾದರೂ ನಾನು ನಂದು ಅನ್ನುವಂಥ ವ್ಯಾಮೋಹ ಇರುತ್ತೆ. ಆದರೆ ಬಾಲ್ಯದಲ್ಲಿ ಹಂಗಿರೋದಿಲ್ಲ. ಯಾವುದೇ ರೀತಿ ಪ್ರಪಂಚ ನಮಗೆ ಸ್ನೇಹಿತರು ಸ್ನೇಹ ಅನ್ನೋ ಬಿಟ್ಟರೆ ಯಾವುದೇ ಬೇರೆ ಯಾವ ಪ್ರಪಂಚನೂ ನಮಗಿರೋದಿಲ್ಲ. ಒಂದು ಒಳ್ಳೆ ನಿಷ್ಕಲ್ಮಶ ಸ್ನೇಹ ಅಂದ್ರೇ ಬಾಲ್ಯದಲ್ಲಿರೋದು ಅಂತ ನಾನು ಅನ್ ಅನ್ಕೋತೀನಿ ನಾನು. ಓಕೆ, ಇವಾಗ ಟೊಮೆಟೊ ಎಲ್ಲನೂ ಫ್ರೈ ಆದಮೇಲೆ ನಾನು ಸ್ವಲ್ಪ ಕೊತ್ತ ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪನ್ನ ನೀವು ಕಟ್ ಮಾಡಿ ಬೇಕಿದ್ದರೆ ಹಾಕ್ಕೋಬೋದು, ನಾನು ಹಾಗೆ ಇಲ್ಲಿ ಹಾಕಿದ್ದೀನಿ. ಇವಾಗ ಕರ್ಬೇವಿನ ಸೊಪ್ಪನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದೇ ಹೇಳ್ತಾರಲ್ವ, ನಾವು ಹೆಂಗೆ ದೊಡ್ಡೋರಾಗ್ತೀವೋ ಹಂಗೆ ಸ್ನೇಹಿತರ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗುತ್ತೋ ಏನಾಗುತ್ತೋ ಗೊತ್ತಿಲ್ಲ. ಆದರೆ ಬಾಲ್ಯದಲ್ಲಿರೋವಷ್ಟು ಫ್ರೀಯಾಗಿ, ಬಾಲ್ಯದಲ್ಲಿರೋವಷ್ಟು ಒಂದು ಒಳ್ಳೆ ಮನಸ್ಸಿಂದ ಬರ್ತಾ ಬರ್ತಾ ಇರೋದೇ ಇಲ್ಲ. ನಾನು ಅಂದ್ಕೊಂಡಿರೋ ರೀತಿ, ನಾನು ಪರ್ಸ್ನಲಿ ಅನುಭವಿಸಿರೋ ರೀತಿ. ಸೊ ಬಾ ನಾವು ಎಷ್ಟೇ ಅನುಭವಿಸಿದ್ರು ಕೂಡ ಅದಕ್ಕೆ ನಿಮ್ಮ ಮಕ್ಕಳನ್ನೂ ಕೂಡ ಅಷ್ಟೇ ಜಾಸ್ತಿ ಫ್ರೆಂಡ್ಸ್ ಜೊತೆಗೆ ಬೆರೆಯಕ್ಕೆ ಬಿಡಿ. ದೊಡ್ಡವರಾದಮೇಲೆ ಫ್ರೆಂಡ್ಸು ಮಾಡ್ಕೋಬೇಕು ಅಂದರೂ ಸಿಗೋದಿಲ್ಲ, ಆಮೇಲೆ ಬಾಲ್ಯದಲ್ಲಿರುವಂಥ ಸ್ನೇಹಿತೆಯೂ ಕೂಡ ಸಿಗೋದಿಲ್ಲ. ಸೊ ಹಾಗಾಗಿ ಎಷ್ಟು ಫ್ರೆಂಡ್ಸ್ ಜೊತೆ ನಮ್ಮ ಮಕ್ಕಳು ಬೆರೀತಾರೋ ಅಷ್ಟು ಅವ್ರಿಗೆ ಒಂದು ಒಳ್ಳೆ ಮೆಮೊರಿ ಅನ್ನೋದು ಅವರು ಲೈಫ್ನಲ್ಲೂ ಕೂಡ ಇರುತ್ತೆ. ಸೊ ಇವಾಗ ನೆಕ್ಸ್ಟ್ ನಾನಿಲ್ಲಿ ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿನೂ ಕೂಡ ಹಾಕಿದ್ದೀನಿ. ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಇವಾಗ ನಾನು ಹಾಕ್ತಾ ಇರೋ ಖಾರ ಬಂದ್ಬಿಟ್ಟು ಮಸಾಲೆ ಖಾರ, ಅಮ್ಮ ಮನೆಯಲ್ಲಿ ಮನೆಯಿಂದ ಮಾಡಿಕೊಟ್ಟಿರೋ ಮಸಾಲೆ ಖಾರ ಇದು. ಇದನ್ನು ಹಾಕಿದ್ರೆ ಯಾವುದೇ ರೀತಿ ಧನಿಯಾ ಪೌಡ್ರು, ಗರಂ ಮಸಾಲ ಏನನ್ನೂ ಹಾಕೋ ಅವಶ್ಯಕತೆ ಇಲ್ಲ. ಇದೊಂದು ಖಾರ ಇದ್ದರೆ ಸಾಕು, ಚೆನ್ನಾಗಾಗುತ್ತೆ. ಮತ್ತು ಈ ಶೇಂಗಾ ಸಾಂಬಾರಿಗೆ ಈ ರೀತಿ ಮಸಾಲೆ ಖಾರ ಹಾಕಿದ್ರೇ ರುಚಿ ಬರೋದು. ಸೊ ನಿಮ್ಮ ಹತ್ರ ಮಸಾಲೆ ಖಾರ ಇಲ್ಲ ಅಂದರೆ ನೀವು ಅಚ್ಚ ಖಾರನೂ ಹಾಕ್ಕೋಬೋದು. ಅಚ್ಚ ಖಾರನ ಹಾಕಿ ಧನಿಯಾ ಪೌಡ್ರು, ಗರಂ ಮಸಾಲಾನ ಹಾಕಬೇಕು. ಮಸಾಲೆ ಖಾರನ ಯೂಸ್ ಮಾಡೋದಿದ್ರೆ ಧನಿಯಾ ಪೌಡ್ರು, ಗರಂ ಮಸಾಲ, ಅಚ್ಚ ಖಾರದ ಪೌಡ್ರು ಹಾಕೋ ಅವಶ್ಯಕತೆ ಇಲ್ಲ, ಆಯಿತಾ? ಓಕೆ, ನಾನಿವಾಗ ಮಸಾಲೆ ಖಾರನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಮಸಾಲೆ ಖಾರನ ಹಾಕ್ತಾಯಿದ್ದೀನಿ. ನಿಮ್ಮ ಟೇಸ್ಟ್ಗೆ ಅನುಸಾರವಾಗಿ ನೀವು ಎಷ್ಟು ಖಾರನ ತಿಂತೀರೋ ನೋಡಿಕೊಂಡು ಹಾಕ್ಕೊಳ್ಳಿ. ನನ್ನ ಮಕ್ಕಳಿರೋದ್ರಿಂದ ಕಡಿಮೆ ಹಾಕ್ತೀನಿ, ಯಾವಾಗಲೂ ಹೇಳ್ತಾನೆ ಇರ್ತೀನಿ ನಾನು ಈ ಮಾತನ್ನ. ಸೊ ಮಸಾಲೆ ಖಾರನ ಹಾಕಿ ಸ್ವಲ್ಪ ಟರ್ಮರಿಕ್ ಪೌಡರ್ನು ಕೂಡ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಖಾರದಲ್ಲಿರುವಂಥ ಎಣ್ಣೆ ಅಂಶನೂ ಕೂಡ ಎಲ್ಲನೂ ಬಿಟ್ಕೊಳ್ಳೋವರೆಗೂ ನಾವು ಚೆನ್ನಾಗಿ ಮಸಾಲೆ ಖಾರನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಮತ್ತು ಅಚ್ಚ ಖಾರದ ಪೌಡ್ರೆಲ್ಲ ಹಾಕಿದ್ರೆ ಸ್ವಲ್ಪ ಅದರಲ್ಲಿ ಹಸಿ ವಾಸನೆ ಇರುತ್ತೆ. ಹಸಿ ವಾಸನೆ ಹೋಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಆದರೆ ಮಸಾಲೆ ಖಾರ ಹಂಗಲ್ಲ, ಅದು ಎಲ್ಲನೂ ಎಲ್ಲನೂ ಸೇರಿಕೊಂಡಿರುತ್ತೆ ಅದರಲ್ಲಿ. ಸೊ ಹಂಗಾಗಿ ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ ಎಣ್ಣೆ ಎಲ್ಲನೂ ಬಿಡ್ತಾ ಇದ್ದಂಗೆ ನಾವು ಆವಾಗಲೇ ರುಬ್ಬಿಟ್ಕೊಂಡಿರುವಂಥ ಶೇಂಗಾ ಬ್ಯಾಟರ್ನ ಹಾಕಬೇಕು. ಶೇಂಗಾ, ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಕೊಂಡಿದ್ವಲ್ವ, ಸೊ ಆ ಬ್ಯಾಟರ್ನ ಹಾಕಿ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೋಬೇಕು. ಇದು ಶೇಂಗಾ ಬೀಜದಲ್ಲಿ ಸಾಕಷ್ಟು ಎಣ್ಣೆ ಅಂಶ ಇರುತ್ತೆ. ಸೊ ಹಂಗಾಗಿ ಜಾಸ್ತಿ ಎಣ್ಣೆ ಬಿಟ್ಕೊಳ್ಳುತ್ತೆ. ನಾನು ಸಾಂಬಾರನ್ನ ಮಾಡಿದ ಮಾಡಿದ ಮೇಲೇನೂ ಆಯಿತು, ಎಲ್ಲ ಸಾಂಬಾರು ಕುದಿ ಬರ್ತಾ ಇದ್ದಂಗೆ ಸ್ವಲ್ಪ ಹೊತ್ತು ವೇಟ್ ಮಾಡಿ ನೋಡಿದಾಗ ಒಂದು ಐದು ನಿಮಿಷ ಬಿಟ್ಟು ನಾವು ಆಮೇಲೆ ನೋಡಿದಾಗ ಸೈಡಲ್ಲೆಲ್ಲ ತುಂಬಾ ಎಣ್ಣೆ ಬಿಟ್ಕೊಂಡಿರುತ್ತೆ. ನೋಡೋರಿಗೆ ಎಷ್ಟಪ್ಪ ಎಣ್ಣೆ ಹಾಕಿದ್ದಾರೆ ಅಂದ್ಕೋಬೇಕು, ಆ ರೀತಿ ಎಣ್ಣೆ ಬಿಟ್ಕೊಂಡಿರುತ್ತೆ. ಸೊ ನೋಡ್ತಾ ಇರ್ಬೋದು ನೀವು, ಶೇಂಗಾ ಬೀಜನ ಹುರ್ಕೊಂಡು ತೊಗೊಂಡಿರ್ತೀವಲ್ವ, ಸೊ ಹಂಗಾಗಿ ಜಾಸ್ತಿ ಹೊತ್ತೇನು ಅದನ್ನ ಎಣ್ಣೆಯಲ್ಲಿ ಕುದಿಸೋ ಅವಶ್ಯಕತೆ ಇಲ್ಲ. ನಿಮಗೇನಾದರೂ ಎಣ್ಣೆ ಜಾಸ್ತಿ ಬೇಕು, ನಮಗೆ ಮೇಲ್ಗಡೆ ಕೆಂಪಾಗಿ ಕಾಣಬೇಕು ಅನ್ನೋರಾದರೆ ಈ ಟೈಮ್ನಲ್ಲಿ ಇವಾಗ ಏನು ಬ್ಯಾಟರ್ ಹಾಕಿರ್ತೀವಲ್ವ, ಸೊ ಆ ಟೈಮ್ನಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ನಾವು ಸಿಮ್ಮಲ್ಲಿ ಇಟ್ಕೊಂಡು ಸ್ಟೌವ್ನ ಸ್ವಲ್ಪ ಕುದಿಸ್ಕೊಂಡ್ರೆ ಎಣ್ಣೆ ಬಿಟ್ಕೊಳ್ಳುತ್ತೆ. ಸೊ ನಾನಿಲ್ಲಿ ಅಷ್ಟೇನು ಕುದಿಸ್ಕೊಳಕ್ಕೆ ಹೋಗೋದಿಲ್ಲ, ನಿಮಗೆ ಟಿಪ್ಸ್ ಕೊಟ್ಟೆ ಅಷ್ಟೇ. ಆ ರೀತಿ ಕುದಿಸ್ಕೊಂಡ್ರೆ ನಿಮಗೆ ಎಣ್ಣೆ ಬಿಟ್ಕೊಳ್ಳುತ್ತೆ, ಆರಾಮಾಗಿ ನೀವು ತಿನ್ಕೋಬೋದು. ಇವಾಗ ಶೇಂಗಾ ಬ್ಯಾಟರ್ನ ಹಾಕಿದಾದಮೇಲೆ ಸ್ವಲ್ಪ ಅದೇ ಮಿಕ್ಸಿ ಜಾರ್ಗೆ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಆ ನೀರನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಒಂದು ಐದು ನಿಮಿಷ ಅದನ್ನು ಕುದಿಸ್ಕೊತೀನಿ. ಸೈಡಲ್ಲೆಲ್ಲನೂ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಅದಾದ ಅದರ ಬೆನ್ನಲ್ಲೇ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನ ಹಾಕ್ಕೊಳ್ಳಿ. ಕೆಲವರು ಸಕ್ಕರೆ ಬೆಲ್ಲ ಎಲ್ಲನೂ ಹಾಕ್ತಾ ಇರ್ತಾರೆ, ಅವಶ್ಯಕತೆ ಅವಶ್ಯಕತೆ ಇಲ್ಲ ಸಕ್ಕರೆ ಬೆಲ್ಲ ಹಾಕೋದು. ಇವಾಗ ಒಂದು ಐದು ನಿಮಿಷ ಬೇಯಿಸ್ಕೊತೀನಿ. ಆಮೇಲೆ ನೋಡಿಕೊಂಡು ಕನ್ಸಿಸ್ಟೆನ್ಸಿ ನೀರು ಹಾಕೋತೀನಿ. ನೀವು ಕಾಣ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲನೂ ಬಿಟ್ಕೋತಾ ಇದೆ ಅಂತ ಹೇಳಿ. ನೋಡಿ, ಒಂದು ಐದು ನಿಮಿಷ ಕುದಿಸ್ಕೊಂಡಿದ್ದಕ್ಕೆ ಇಷ್ಟೊಂದು ಎಣ್ಣೆ ಬಿಟ್ಟಿದೆ. ನೀವು ಸಿಮ್ಮಲ್ಲಿ ಇಟ್ಕೊಂಡು ಒಂದು ಹತ್ತು ನಿಮಿಷ, ಹತ್ತು ನಿಮಿಷನೂ ಭಾಳ ಆಗುತ್ತೆ. ಒಂದು ಸ್ವಲ್ಪ ಹೊತ್ತು ನೋಡ್ಕೊಂಡು ನಿಮ್ಗೆ ಗೊತ್ತಾಗುತ್ತೆ ಸೀದೋಗೋ ರೀತಿ. ಹತ್ತು ನಿಮಿಷ ಅಂತ ಅಂದರೆ ಸೀದೋಗೋ ರೀತಿ ಎಲ್ಲ ಬಿಡೋಕೆ ಹೋಗ್ಬೇಡಿ. ನೋಡಿಕೊಂಡು ಸ್ವಲ್ಪ ಹೊತ್ತು ಬಿಟ್ಕೊಂಡ್ರೆ ಇನ್ನೂ ಜಾಸ್ತಿ ಎಣ್ಣೆ ಅಂಶ ಬಿಟ್ಕೊಳ್ಳುತ್ತೆ ಸೈಡಲ್ಲೆಲ್ಲನೂ. ನಮ್ಮ ಸ ನಮ್ಮ ಸೈಡಲ್ಲಿ ಇದಕ್ಕೆ ಕಟ್ಟು ಕಟ್ಟು ಬರುತ್ತೆ ಅಂತ ಹೇಳ್ತಾರೆ. ಸೊ ಆ ರೀತಿ ನೀವು ಮಾಡ್ಕೋಬೋದು. ಇವಾಗ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಮಗೆ ಎಷ್ಟು ಸಾಂಬಾರು ಬೇಕು ಮತ್ತು ಎಷ್ಟು ತೆಳುವಾಗಿ ಬೇಕು ಅನ್ನೋದು ನೋಡಿಕೊಂಡು ನೀರನ್ನ ಹಾಕ್ಕೋಬೇಕು. ನಮ್ಮ ಮನೇಲಿ ನಾವು ನಾಲ್ಕೇ ಜನ ಇರೋದ್ರಿಂದ ಸ್ವಲ್ಪನೇ ಹಾಕಿದ್ದೀನಿ ನೀರನ್ನ. ಇಷ್ಟು ಸಾಂಬಾರಾದರೆ ನಮಗೆ ಸಾಕಾಗುತ್ತೆ. ನಾವು ಇದನ್ನು ಮತ್ತೆ ಮಾರನೇ ದಿನ ಬೆಳಿಗ್ಗೆಗೂ ಕೂಡ ಚೆನ್ನಾಗಿ ಕುದಿಸ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ, ಬೇಗ ಹಾಳಾಗೋದಿಲ್ಲ. ಶೇಂಗಾ ಸಾಂಬಾರು ಬೇಗ ಅಳಿಸೋದಿಲ್ಲ. ಸ್ವಲ್ಪ ನಾವು ಒಂದು ಒಂದು ದಿನ ಪೂರ್ತಿ ಇಟ್ಕೊಂಡು ಮಾರನೇ ದಿನವೂ ಕೂಡ ನಾವು ತಿನ್ಕೋಬೋದು, ಅಷ್ಟಿರುತ್ತೆ. ಮತ್ತು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಅದು ಕುದೀತಾ ಇದ್ದಂಗೆ ಸ್ವಲ್ಪ ಗಟ್ಟಿಯಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಎಷ್ಟು ಕುದಿಸ್ತೀವೋ ಅಷ್ಟು ಶೇಂಗಾ ಸಾಂಬಾರು ಗಟ್ಟಿಯಾಗುತ್ತೆ. ಸೊ ಹಂಗಾಗಿ ನೋಡಿ ಮೊದಲೇ ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿನೂ ಕೂಡ ಹಾಕ್ತಾಯಿದ್ದೀನಿ. ನೋಡಿಕೊಂಡು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನಾವು ಆವಾಗಲೇ ಶೇಂಗಾ ರುಬ್ಬಬೇಕಾದ್ರೆ ಕೊತ್ತಂಬರಿ ಸೊಪ್ಪನ್ನ ಹಾಕಿರ್ತೀವಲ್ವ, ಸೊ ಹಂಗಾಗಿ ನೋಡಿಕೊಂಡು ಸ್ವಲ್ಪ ಕಡಿಮೆ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಚೆನ್ನಾಗಿರುತ್ತೆ.
ಇವಾಗ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ಸಾಂಬಾರು ಕುದಿಯುತ್ತೆ. ಮೊದಲೇ ಸ್ವಲ್ಪ ಕುದಿಸ್ಕೊಂಡಿರ್ತೀವಲ್ವ, ಸೊ ಹಂಗಾಗಿ ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ಸಾಂಬಾರು ಕುದಿಯುತ್ತೆ. ಈ ರೀತಿ ಕುದ್ದಾದ್ಮೇಲೂ ಕೂಡ ಸ್ವಲ್ಪ ಹೊತ್ತು ನಾವು ಸಿಮ್ಮಲ್ಲಿ ಇಟ್ಕೊಂಡು, ಸ್ಟೌವ್ನ ಸಿಮ್ಮಲ್ಲಿ ಇಟ್ಕೊಂಡು ಸಾಂಬಾರನ್ನ ಕುದಿಸ್ಬೇಕು. ಯಾವುದೇ ಸಾಂಬಾರಾಗಿದ್ದರೂ ಅಷ್ಟೇ, ನಾವು ಎಷ್ಟು ಕುದಿಸ್ತೀವೋ ಅಷ್ಟು ರುಚಿ ಹೆಚ್ಚಾಗುತ್ತೆ ಸಾಂಬಾರ್ದು. ಅದಕ್ಕೋಸ್ಕರನೇ ಸಾಂಬಾರೆಲ್ಲನೂ ಮಾಡಿ ಆದಮೇಲೆ ಕೆಳಗಡೆನೇ ಇಳಿಸೋದಿಲ್ಲ. ಎಷ್ಟೋ ಜನ ನೋಡಿರ್ತೀರ ನೀವು, ಸ್ಟವ್ ಬಿಟ್ಟು ಕೆಳಗಡೆನೇ ಇಳಿಸೋದಿಲ್ಲ, ಪದೇ ಪದೇ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕುದಿಸ್ತಾನೆ ಇರ್ತೀವಿ. ಸೊ ಸಾಂಬಾರನ್ನ ನಾವು ಎಷ್ಟು ಕುದಿಸ್ತೀವೋ ಅಷ್ಟು ಸಾಂಬಾರು ರುಚಿ ಹೆಚ್ಚಾಗುತ್ತೆ. ನೀವು ನೋಡ್ತಾ ಇರ್ಬೋದು, ಸಾಂಬಾರು ಪೂರ್ತಿಯಾಗಿ ಕುದ್ದಿದೆ, ಸಾಂಬಾರು ರೆಡಿ ಇದೆ ನಮ್ಮ ಸಾಂಬಾರು ಇವಾಗ ಊಟ ಮಾಡೋದಕ್ಕೆ. ಇದು ಶೇಂಗಾ ಸಾಂಬಾರು ನಮ್ಮ ಮನೇಲಿ ರೆಗ್ಯುಲರ್ ಸ್ಪೆಷಲ್. ನಾವು ನಮ್ಮ ಅಮ್ಮ ಅಮ್ಮನ ಕೈ ರುಚಿ ತುಂಬಾ ಇರುತ್ತೆ, ಚೆನ್ನಾಗಿರುತ್ತೆ ಸಾಂಬಾರು. ಅಮ್ಮ ಮಾಡ್ತಾರೆ ಶೇಂಗಾ ಸಾಂಬಾರನ್ನ, ತುಂಬಾ ಚೆನ್ನಾಗಿ ಮಾಡ್ತಾರೆ ಅವರು. ಟೇಸ್ಟ್ ಅದರಲ್ಲಿ ಅದೇ ಹೇಳ್ತಾರಲ್ಲ, ಅಮ್ಮನ ಕೈ ರುಚಿ ಮುಂದೆ ಬೇರೆ ಯಾವ ಕೈ ಯಾವ ಅಮೃತನೂ ಕೂಡ ಫೇಲೆ ಅಂತ ಹೇಳ್ತಾರಲ್ವ. ಸೊ ಹಂಗಾಗಿ ಅಮೃತನೂ ಕೂಡ ಸೊನ್ನೆನೇ. ನೋಡ್ತಾ ಇರ್ಬೋದು ಸಾಂಬಾರು ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲನೂ ಬಿಟ್ಕೊಂಡಿದೆ ಅಂತೇಳಿ. ಇದನ್ನು ಬಿಸಿ ಬಿಸಿ ಅನ್ನಕ್ಕೆ ಅಥವಾ ನಿಮ್ಮ ಮನೇಲೆಲ್ಲ ನಿಮ್ಮ ಮನೆಯಲ್ಲಿ ಈ ಖಡಕ್ ರೊಟ್ಟಿ ಎಲ್ಲನೂ ಇದ್ದರೆ ಖಡಕ್ ರೊಟ್ಟಿಗೆ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಇವಾಗ ಇದ್ರ ಜೊತೆಗೆ ಒಂದೆರಡು ಬಾಯ್ಲ್ಡ್ ಎಗ್ ಇದ್ದರೆ ಅಂತೂ ಸೂಪರಾಗಿರುತ್ತೆ. ನೋಡ್ತಾ ಇರ್ಬೋದು ನಮ್ಮ ಸಾಂಬಾರು ರೆಸಿಪಿ ಇದು. ಓಕೆ, ಬಿಸಿ ಬಿಸಿ ಅನ್ನಕ್ಕೆ ನಮ್ಮ ಹಳ್ಳಿ ಶೈಲಿಯ ಶೇಂಗಾ ಸಾಂಬಾರು ಒಳ್ಳೆ ರುಚಿಯಾಗಿರೋ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಓಕೆ, ಇವತ್ತಿನ ಈ ಹಳ್ಳಿ ಶ ಹಳ್ಳಿ ಶೈಲಿಯ ಶೇಂಗಾ ಸಾಂಬಾರು ಮತ್ತು ನಾನು ತರಿಸಿರುವಂಥ ಕೆಟಲ್ದು ಪ್ರಾಡಕ್ಟ್ ರಿವ್ಯೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ನ ಕೊಟ್ಟು ನಿಮ್ಮ ಅನಿಸಿಕೆನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನೆಕ್ಸ್ಟ್ ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿರಿ, ಆರೋಗ್ಯವಾಗಿರಿ. ಮತ್ತು ಸಿಗ್ತೀನಿ. ಬಾಯ್, ಟೇಕ್ ಕೇರ್.